ರಾಷ್ಟ್ರ ಜೊತೆಯಲ್ಲಿ ವಿಶ್ವವೇ ಗೌರವಿಸುವ ಅಸಾಮಾನ್ಯ ನಾಯಕ ನರೇಂದ್ರ Modiji ನಮ್ಮ ಜಿಲ್ಲೆಯಲ್ಲಿ ಕಾರವಾರ ಕ್ಷೇತ್ರಕ್ಕೆ ಬರುತ್ತಿರುವುದು ಇಡೀ ಜಿಲ್ಲೆಗೆ ಸಂಭ್ರಮಿಸುವಂತಾಗಿದೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ, ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ Roopali Naik ಹೇಳಿದರು. ಪ್ರಧಾನಿ Modiಯವರ ಕಾರ್ಯಕ್ರಮದ ಪೂರ್ವ ತಯಾರಿಯಲ್ಲಿ ತೊಡಗಿಸಿಕೊಂಡು ಮಾತನಾಡಿ, ನಮ್ಮೆಲ್ಲರ ಪಾಲಿನ ದೇವರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ನಾವೆಲ್ಲರೂ ಅವರನ್ನ ಪೂಜಿಸಲು ಸಿದ್ಧರಾಗಿದ್ದೇವೆ. ಈ ನೆಲಕ್ಕೆ ಅವರು ಬರೋದ್ರಿಂದ ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಪರ್ವ ಆರಂಭಗೊಳ್ಳಲಿದೆ. ಹಿಂದುಳಿದ ಜನರ ಕನಸುಗಳು ನನಸಾಗಲಿವೆ. ಹಿಂದುಳಿದಿರುವ ಉತ್ತರ ಕನ್ನಡ ಜಿಲ್ಲೆ Modiಯವರ ಆಗಮನದಿಂದ ಅಭಿವೃದ್ಧಿಗೊಳ್ಳಲಿದೆ ಎನ್ನುವ ಅಭಿಪ್ರಾಯ ಜಿಲ್ಲೆಯ ಪ್ರತಿಯೊಬ್ಬರ ಮನಸ್ಸಿನಲ್ಲಿದೆ. ಅಂತಹ ನಾಯಕ ಬರುತ್ತಿರೋದೇ ಸಂತಸ ತಂದಿದೆ ಎಂದರು. ಪ್ರಧಾನಿಯವರಿಗೆ ಸ್ಥಳೀಯ ಸಂಪ್ರದಾಯದಂತೆ ಇಲ್ಲಿಯ ಸಂಸ್ಕೃತಿಗೆ ತಕ್ಕಂತೆ ಸನ್ಮಾನಿಸಿ ಗೌರವಿಸಲಾಗುವುದು. ಇದರಲ್ಲಿ ಉತ್ತರ ಕನ್ನಡದ ಜಿಲ್ಲೆಯ ನೆನಪಿರಬೇಕು. ಇಡಗುಂಜಿಯ ಗಣೇಶನ ವಿಗ್ರಹವನ್ನ ನೀಡಲಾಗುವುದು. ಮಹಾಭಾರತದ ಸಂಬಂಧಪಟ್ಟ ವಸ್ತುಗಳನ್ನ ನೀಡಲಾಗುವುದು. ಆಯಾ ತಾಲೂಕುಗಳ ಬೇರೆ ಬೇರೆ ನೆನಪುಗಳನ್ನ ಹೊಂದಿರುವಂತೆ ವಸ್ತುಗಳನ್ನ ನೀಡಿ ಸನ್ಮಾನಿಸಲಾಗುವುದು. ಹಣ್ಣಿನ ರಾಜ ಎಂದು ಕರೆಯಿಸಿಕೊಂಡಿರುವ ಕರಿ ಈಶಾಡ ಮಾವಿನ ಹಣ್ಣು, ಆಪೂಸ್ ಮಾವಿನ ಹಣ್ಣು, ದೇವರಿಗೆ ಅತ್ಯಂತ ಪ್ರಿಯವಾದ ನಮ್ಮ ಭಾಗದ ರವೆ ಪಾಯಸ, ಸೊಪ್ಪಿನ ಬಾಜಿ, ಅನ್ನ, ರೊಟ್ಟಿ, ಮೊಸರನ್ನ, ಎರಡು ತರಹದ ಸಿಹಿಗಳನ್ನ ಸಿದ್ಧಗೊಳಿಸಲಾಗುತ್ತಿದೆ. ಪ್ರಧಾನಿ ಕಾರ್ಯಾಲಯದಿಂದ 65 ಜನ ಬರುವ ಬಗ್ಗೆ ಮಾಹಿತಿ ಇದೆ. ಸಕಲ ಸಿದ್ಧತೆಗಳು ಪೂರ್ತಿಗೊಳ್ಳುತ್ತಿದ್ದು, ಜಿಲ್ಲೆಯ ಪ್ರತಿಯೊಬ್ಬ ಬಿಜೆಪಿಯ ಹಿರಿಕಿರಿಯ ಕಾರ್ಯಕರ್ತರು, ಪದಾಧಿಕಾರಿಗಳು, ಪ್ರಮುಖರು, ನಾಯಕರುಗಳು ಇಲ್ಲಿಗೆ ಬೀಡು ಬಿಟ್ಟಿದ್ದು ಪೂರ್ವ ತಯಾರಿ ನಡೆಸುತ್ತಿದ್ದಾರೆ. ಕಾರವಾರ ಅಂಕೋಲಾ ಭಾಗದಿಂದ ಪ್ರತಿಯೊಬ್ಬರೂ ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು Roopali Naik ವಿನಂತಿಸಿದರು.
ನಾಳೆ ದಿವಸ ನಮ್ಮ Modiji ಬರ್ತಾ ಇದ್ದಾರೆ. ಈ ಒಂದು ಇಡೀ ಉತ್ತರ ಕನ್ನಡ ಜಿಲ್ಲೆಯೇ ಒಂದು ಹಬ್ಬದ ವಾತಾವರಣ ಮೂಡ್ತಾ ಇದೆ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಅದರಲ್ಲೂ ಕೂಡ ನನ್ನ ಕ್ಷೇತ್ರವಾದ ಕಾರವಾರ ಅಂಕೋಲ ಕ್ಷೇತ್ರದಲ್ಲಿ ಬಹಳಾದ ಒಂದು ಹಬ್ಬದ ವಾತಾವರಣನೇ ಮಾಡ್ತಾ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಸ್ವಯಂ ಇಚ್ಛೆಯಿಂದ ಬಹಳ ಖುಷಿಯಿಂದ ಇಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತ ನಿರೀಕ್ಷೆ ಕೂಡ ಇದೆ. ನಾವು ಸ್ಪೆಷಲ್ ಆಗಿ Modiji ಅಂದ್ರೆ ಅವರ PMO ಆಫೀಸಿಗೆ ಅವರ ಒಂದು ಊಟದ ಒಂದು 50 ಜನರ ಸಲುವಾಗಿ ಸೆಪ್ರೇಟ್ ಆಗಿ ಏನು ಮಾಡ್ತಾ ಇರೋದ್ರಲ್ಲಿ ಹೆಚ್ಚಿನದಾಗಿ ನಮ್ಮ ಕಾರವಾರ ಅಂಕೋಲ ಕಡೆಯಿಂದ ಈ ಕಡೆಯಿಂದ ಬೆಳೆಯುವಂಥ ಮಾವುಗಳನ್ನು ಕೊಡ್ಬೇಕಂತ ನಾವು ಮಾಡಿದ್ದೇವೆ. ಜೊತೆಯಲ್ಲಿ ನಮ್ಮ ಸೊಪ್ಪುಗಳನ್ನು, ನಮ್ಮ ಸೊಪ್ಪಿನ ಬಾಜಿಗಳನ್ನು ಎರಡು ಮಾಡಲಿಕ್ಕೂ ಕೂಡ ಮಾಡಿದ್ದೇವೆ. ಜೊತೆಯಲ್ಲಿ ಚಪಾತಿ, ಸಾಂಬಾರು, ಅನ್ನ, ಮೊಸರನ್ನ, ಬೇಕಾದರೆ ರೋಟಿ ಕೂಡ ಅವರಿಗೆ ಬೇಕು ಬಂದಿರುವಂಥ ರೋಟಿ ಮತ್ತು ಪನ್ನೀರ್ ಮಸಾಲ, ಮಶ್ರೂಮ್ ಮಸಾಲ ಇದೆಲ್ಲವೂ ಕೂಡ ಜೊತೆಗೆ ರವೆದು ನಮ್ಮ ಸ್ವೀಟ್ಗಳನ್ನು, ಎರಡು ಥರದ ಸ್ವೀಟ್ಗಳನ್ನು ಕೂಡ ನಾವು ಸ್ವೀಟ್ ಅಂದರೆ ಒಂದು ನಮ್ಮ ರವೆ ಪಾಯಸ ನಮ್ಮ ಕಡೆ ಭಾಳ ಫೇಮಸ್ಸು, ದೇವರಿಗೂ ಕೂಡ ಭಾಳ ಇಷ್ಟವಾಗಿರುವಂಥದ್ದು ರವೆ ಪಾಯಸ. ಇನ್ನೊಂದು ಬೇರೆ ಒಂದು ಖರ್ಜೂರದ ಒಂದು. ಹೌದು, ನಿರೀಕ್ಷೆಗಿಂತ ಬಂದೇ ಬರ್ತಾರೋ ಅನ್ನೋದು ಮಾಹಿತಿ ಕೂಡ. ಯಾಕಂದರೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಒಂದು ಜಿಲ್ಲೆಗೆ ನಮ್ಮ ದೇವರು ಆಗಮಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ದೇವರನ್ನ ಪೂಜೆ ಮಾಡಲಿಕ್ಕೆ ಎಲ್ಲರೂ ಸನ್ನದ್ಧರಾಗಿದ್ದಾರೆ, ಖುಷಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಮತ್ತೆ ತಾವುಗಳು ಎಲ್ಲೂ ಇದ್ದರೂ ಕೂಡ ನಾಳೆ ದಿವಸ ನಮ್ಮ ಒಂದು ಹಟ್ಟಿಕೆರೆ ಈ ಟೋಲ್ ಸೈಡಿಗೆ ಇರುವಂಥ ಅಂಕೋಲದ ಭಾಗದಲ್ಲಿ ಮೋದಿಜಿಯವರ ಒಂದು ಸ್ವಾಗತಕ್ಕೆ ತಾವೆಲ್ಲರೂ ಹಾಜರಿರಬೇಕು. ನಮ್ಮ ಜಿಲ್ಲೆಯ ಒಂದು ಅಭಿವೃದ್ಧಿ ವಿಷಯದಲ್ಲಿ ಪ್ರತಿಯೊಂದು ಅಭಿವೃದ್ಧಿ ಆಗಬೇಕು ಮತ್ತು ಅಭಿವೃದ್ಧಿ ವಿಷಯದಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಮೋದಿಜಿಯವರ ಒಂದು ಸ್ವಾಗತಕ್ಕೆ ತಾವೆಲ್ಲರೂ ನಿಂತ್ಕೊಳ್ಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಿಂತ್ಕೊಂಡಂತ ಎಲ್ಲ ನಮ್ಮ ಆರು ಕ್ಷೇತ್ರದಲ್ಲಿ ಎಲ್ಲ ಶಾಸಕರನ್ನ ಗೆಲ್ಲಿಸ್ಕೊಡ್ಬೇಕಂತ ಕೂಡ ನಾವು.
ಪ್ರವಾಸಿ ತಾಣದಲ್ಲಿ ದಿನದಿಂದ ದಿನಕ್ಕೆ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಿದ್ದು, ವಾರಾಂತ್ಯದ ರಜೆ, ಮಕ್ಕಳಿಗೆ ಶಾಲೆ ರಜೆ, ಹೀಗೆ ಸರಣಿ ರಜೆಯಿಂದ ಜನರು ಇತ್ತ ಮುಖ ಮಾಡ್ತಿದ್ದಾರೆ. ಆದರೆ ಇಲ್ಲಿಗೆ ಬಂದ ಪ್ರವಾಸಿಗರು ಕಡಲ ಸೌಂದರ್ಯಕ್ಕೆ ಮನಸೋತು ನೀರಿನಲ್ಲಿ ಇಳಿದು ಮೈಮರೆಯುತ್ತಾ ಪ್ರಾಣ ಕಳೆದುಕೊಳ್ಳುತ್ತಿರುವುದು ಕಂಡುಬರ್ತಿದೆ. ಗೋಕರ್ಣದಲ್ಲಿ ಕಳೆದ 3 ದಿನದಲ್ಲಿ 3 ಪ್ರಾಣ ಬಿಟ್ಟಿದ್ದಾರೆ. ದುಬ್ಬನ ಸಸಿಯಲ್ಲಿ ಯುವಕ ಸಮುದ್ರ ಪಾಲಾದ್ರೆ ಕೋಟಿ ತೀರ್ಥದಲ್ಲಿ ಯುವಕ ಪ್ರಾಣ ಬಿಟ್ಟಿದ್ದಾನೆ. ಸೋಮವಾರ ಕೂಡ್ಲೆ ಕಡಲ ತೀರದಲ್ಲಿ ಕುಸಿದು ಪ್ರಾಣಪಕ್ಷಿ ಹಾರಿ ಹೋಗಿದೆ. ಪ್ರವಾಸಿಗರಿಗೆ ನೀರು ಅಂದ್ರೆ ಧುಮುಕುವ ಖುಷಿ, ಆದ್ರೆ ಜೀವಕ್ಕೆ ಅಪಾಯ ಎನ್ನುವುದರ ಅರಿವಿಲ್ಲದಂತಾಗಿದೆ. ಇನ್ನು ವಿಪರೀತ ಕುಡಿಯುವುದು, ಕುಣಿಯುವುದು, ತಾಸುಗಟ್ಟಲೆ ನೀರಲ್ಲಿ ಸ್ನಾನ ಮಾಡುವುದು, ಈಜು ಬರದಿದ್ರೂ ಇಳಿಯೋದು ಇತ್ಯಾದಿ ಜೀವವನ್ನೇ ಕಳೆದುಕೊಳ್ಳುವ ಸ್ಥಿತಿ ಉಂಟಾಗ್ತಿದೆ. ಇನ್ನು ತಮ್ಮ ಜೀವದ ಹಂಗು ತೊರೆದು ಜೀವ ರಕ್ಷಿಸುವ ಜೀವರಕ್ಷಕ ಸಿಬ್ಬಂದಿ ಹದ್ದಿನ ಕಣ್ಣಿಟ್ಟು ನಿಗಾ ವಹಿಸುತ್ತಾ ಎಚ್ಚರಿಕೆ ನೀಡಿದ್ರೂ ಇವರ ಮಾತನ್ನು ಧಿಕ್ಕರಿಸಿ ನೀರಿಗಿಳಿದು ಜೀವಾಪಾಯ ಮಾಡಿಕೊಳ್ಳುತ್ತಿದ್ದು ಬಹುತೇಕ ಯುವಕರು ಪ್ರಾಣ ಕಳೆದುಕೊಳ್ಳುತ್ತಿರೋದು ದುರಂತವಾಗಿದೆ. ಅಪಾಯದ ಸ್ಥಳದ ಕುರಿತು ಸೂಚನಾ ಫಲಕ ಹಾಕಿದ್ರೂ ಕ್ಯಾರೆ ಅನ್ನೋದಿಲ್ಲ. ರೆಸಾರ್ಟ್ ಅಲ್ಲಿ ಹೇಳಿದ್ರೂ ಕೂಡ ಅಲಕ್ಷಿಸಿ ಬೀಚ್ಗೆ ಬಂದ ಮೇಲೆ ಮತ್ತೆ ಮೈಮರೆಯೋದು ನಡೆದಿರುತ್ತದೆ. ಕೆಲವರಿಗೆ ಸಿಹಿ ನೀರಲ್ಲಿ ಈಜು ಸ್ವಲ್ಪ ಮಟ್ಟಿಗೆ ಬರುತ್ತಿದ್ದರೂ ಕೂಡ ಸಮುದ್ರದಂತಹ ದೊಡ್ಡ ತೆರೆಗಳ ಸುಳಿಗೆ ಈಜಲು ಸೋಲುತ್ತಾರೆ. ಉಪ್ಪು ನೀರಿಗೂ ಸಿಹಿ ನೀರಿಗೂ ಈಜೋದ್ರಲ್ಲಿ ಹಲವು ವ್ಯತ್ಯಾಸಗಳು ಇದ್ದೇ ಇರುತ್ತದೆ ಅನ್ನೋದನ್ನ ನುರಿತ ಈಜು ಬಲ್ಲವರು ಹೇಳ್ತಾರೆ. Karavali Munjavu digital news, Vinayak Shastri, Gokarna. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.